ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಸತೀಶ್ ಅಂಗಡಿ. ನಾನೀಗ ತೋರಿಸ್ತಿರುವಂಥ ಜಾಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಾಗರ ಪಟ್ಟಣದ ಹೃದಯ ಭಾಗದಲ್ಲಿರುವಂಥ ಜಾಗ ಇದು. ಇಲ್ಲಿ ಶ್ರೀ ಟ್ಯಾಕೀಸ್ ಹತ್ರ ಬರುತ್ತೆ. ಇದು ಈ ಜಾಗ ತೋರಿಸ್ತಾ ಇದ್ದೀನಿ. ಈ ಹಿಂದೆ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಈ ಜಾಗನ ಸ್ವಚ್ಛ ಮಾಡಿಕೊಡ್ಬೇಕು, ಈ ಜಾಗ ಯಾಕಂದರೆ ಈಗ ತುಂಬ ಕಾಯಿಲೆಗಳೆಲ್ಲ ಬರ್ತಾಯಿದ್ದಾವೆ. ಏನು ಡೆಂಗು ಅಂತೆ, ಯಾವುದೋ ಜಿಂಕಾ ವೈರಸ್ ಅಂತೆ, ಈ ಥರದ್ದೆಲ್ಲ ಕಾಯಿಲೆಗಳು ಬರ್ತಿದ್ದಾವೆ. ಈ ಜಾಗ ಎಲ್ಲ ಕ್ಲೀನ್ ಮಾಡಬೇಕು ಅಂತೇಳಿ ದಿನ ಬೆಳಗ್ಗೆ ಆದರೆ ಒಬ್ಬರು ಬಂದು ಕಸ ಹಾಕಿ ಹೋಗ್ತಾರೆ. ನೋಡಿ, ಇಲ್ಲಿ ಜಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ದಿನ ಬೆಳಗ್ಗೆ ಬಂದು ಕಸ ಹಾಕಿ ಹೋಗ್ತಾರೆ. ಇದ್ರ ಬಗ್ಗೆ ಎಷ್ಟು ಸಲ ಮನವಿ ಮಾಡಿಕೊಂಡ್ರು ಕೂಡ ಅಧಿಕಾರಿಗಳು ಇದ್ರ ಬಗ್ಗೆ ಕೇರೆ ಅಂತ ಇಲ್ಲ. ನಿಜವಾಗ್ಲೂ ಇದು ಏನು ಬಿ ಜೆ ಪಿಯ ನರೇಂದ್ರ ಮೋದಿಯವರ ಸರ್ಕಾರದ ಸ್ವಚ್ಛ ಭಾರತ ಅಭಿಯಾನಕ್ಕೆ ನಮ್ಮ ಈ ಸಾಗರದಲ್ಲಿ ಸಂಬಂಧಪಟ್ಟ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂಥರ ಅವಮಾನ ಮಾಡ್ತಾಯಿದ್ದಾರೆ ಅಂತ ಅನಿಸ್ಬೋದು. ನೋಡಿ ಬಂಧುಗಳೇ, ಯಾವ ಥರ ಒಂದು ವ್ಯವಸ್ಥೆ ಇದೆ ಅಂತ ಹೇಳಿ. ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾವ ಥರ ಒಂದು ಗಲೀಜು, ದಿನ ಬೆಳಗ್ಗೆ ಇದೇ ಥರ ಕಸ ಹಾಕಿ ಹೋಗ್ತಾರೆ ಇಲ್ಲಿ. ನಮಸ್ಕಾರ.